ಅದೊಂದು ಕಾಯಿಲೆ ಮನುಕುಲವನ್ನು ಇನ್ನಿಲ್ಲದಂತೆ ಕಾಡಿತ್ತು ಮತ್ತು ಇವತ್ತಿಗೂ ಕೂಡ ಕಾಡ್ತಾನೇ ಇದೆ. 18ನೇ ಶತಮಾನದಿಂದ ಇಲ್ಲಿವರೆಗೂ ಎಲ್ಲ ಯುದ್ಧಗಳು, ಪ್ರಾಕೃತಿಕ ವಿಕೋಪಗಳು ಸೇರಿ ಬಲಿ ತೆಗೆದುಕೊಂಡಿದ್ದಕ್ಕಿಂತ ಈ ರೋಗ ಹೆಚ್ಚು ಜನರನ್ನ ಬಲಿ ತೆಗೆದುಕೊಂಡಿದೆ. ಕೋಟ್ಯಂತರ ಜನರು ಈ ರೋಗಕ್ಕೆ ಬಲಿಯಾಗಿದ್ದಾರೆ ಮತ್ತು ಇವತ್ತಿಗೂ ಕೂಡ ಬಲಿ ಆಗ್ತಾನೆ ಇದ್ದಾರೆ. ಮನುಕುಲವನ್ನು ಕನಿಷ್ಠ 3 ಶತಮಾನಗಳಿಂದ ಕಾಡುತ್ತಿರುವ ರೋಗ TB. ಈ TBಯ ವೃತ್ತಾಂತವನ್ನು ಈ ವಿಡಿಯೋದಲ್ಲಿ ನೋಡೋಣ. Mycobacterium tuberculosis ಕೇವಲ 1ರಿಂದ 10 ಮೈಕ್ರೋಮೀಟರ್ಗಳಷ್ಟು ಇರುವ ಪುಟ್ಟ ಬ್ಯಾಕ್ಟೀರಿಯಾ. ಈ ಬ್ಯಾಕ್ಟೀರಿಯಾ TB ಎನ್ನುವ ಯಮಲೋಕದ ದಾರಿಯನ್ನು ತೋರಿಸುವ ರೋಗವನ್ನು ತರಿಸಿಬಿಡುತ್ತೆ. ಇವತ್ತಿಗೂ ಕೂಡ 4 ಜನರಲ್ಲಿ ಒಬ್ಬರಿಗೆ ಈ ಬ್ಯಾಕ್ಟೀರಿಯಾ ಸೋಂಕನ್ನು ಉಂಟು ಮಾಡುತ್ತೆ. ಅದರಲ್ಲಿ ನಾನು ಇರಬಹುದು, ನೀವು ಇರಬಹುದು. ಅದು ಹೇಗ್ರಿ ಸಾಧ್ಯ, ನಮ್ಗೆ ಯಾರಿಗೂ ಏನೂ ಆಗೇ ಇಲ್ಲ ಅನ್ನುವಂಥ ಡೌಟ್ ನಿಮಗೆ ಬರ್ತಾ ಇರ್ಬೋದು. ಈ ಬ್ಯಾಕ್ಟೀರಿಯಾ ನಮ್ಮ ದೇಹದೊಳಗೆ ಬಂದ ಮೇಲೆ ಹಲವಾರು ವರ್ಷಗಳವರೆಗೆ ಸೈಲೆಂಟ್ ಆಗಿರುವಂತಹ ಚಾಣಾಕ್ಷ ಭಕ್ಷಕ. ಈ ಟ್ಯೂಬರ್ಕುಲೋಸಿಸ್ ಬ್ಯಾಕ್ಟೀರಿಯಾ ಬಹಳ ಸಾಂಕ್ರಾಮಿಕ, ಅತ್ಯಂತ ಜಾಗರೂಕವಾಗಿ ನಮ್ಮನ್ನು ಒಂದೇ ಸಲ ಕೊಲ್ಲದೆ ನಮ್ಮ ರೋಗ ನಿರೋಧಕ ಶಕ್ತಿಯೊಂದಿಗೆ ಒಂದು ವಿಚಿತ್ರ ಹೊಂದಾಣಿಕೆ ಮಾಡಿಕೊಂಡು ಆರಾಮವಾಗಿ ನಮ್ಮ ದೇಹದಲ್ಲಿ ಜೀವನ ನಡೆಸುವಂಥ ವಿಚಿತ್ರವಾದ ರೋಗಾಣು. ಹೀಗಿದ್ರೂ ಕೂಡ ಈ ಬ್ಯಾಕ್ಟೀರಿಯಾ ಪವರ್ಫುಲ್ ಆಗಿ ಜನರನ್ನ ಕಾಡುತ್ತೆ. ಸಾಮಾನ್ಯವಾಗಿ ಈ ಬ್ಯಾಕ್ಟೀರಿಯಾವು ಮೂಗು ಮತ್ತು ಬಾಯಿಯ ಮೂಲಕ ನಮ್ಮ ದೇಹವನ್ನು ಪ್ರವೇಶ ಮಾಡುತ್ತೆ ಮತ್ತು ಶ್ವಾಸಕೋಶದಲ್ಲಿ ನೆಲೆಗೊಳ್ಳುತ್ತೆ. ನಮ್ಮ ದೇಹದ ಎಲ್ಲ ಟಿಶ್ಯೂಗಳಂತೆ ಶ್ವಾಸಕೋಶದ ಈ ಭಾಗದಲ್ಲೂ ಕೂಡ ರೋಗ ನಿರೋಧಕ ಶಕ್ತಿಯ ಕೋಶಗಳು ಪ್ಯಾಟ್ರೋಲ್ ಮಾಡ್ತಾ ಇರ್ತವೆ. ಅದರಲ್ಲಿ ಮೊದಲ ಸಾಲಿನಲ್ಲಿ ಬರುವಂತಹ ಕೋಶಗಳನ್ನು ಮ್ಯಾಕ್ರೋಫಾಜ್ ಅಂತ ಕರೀತಾರೆ. ಈ ಮ್ಯಾಕ್ರೋಫಾಜ್ಗಳು ಕೋಟ್ಯಂತರ ಸಂಖ್ಯೆಯಲ್ಲಿ ಇರುವಂತಹ ಕೋಶಗಳು. ಇವು ಯಾವುದೇ ರೋಗಕಾರಕವು ನಮ್ಮ ದೇಹವನ್ನು ಸೇರಿಕೊಂಡಾಗ ಅವುಗಳನ್ನು ನುಂಗಿ ತನ್ನ ಒಳಗೆ ಅಡಗಿರುವಂತಹ ಹಾನಿಕಾರಕ ಕೆಮಿಕಲ್ಗಳನ್ನು ಪ್ರಯೋಗಿಸಿ ರೋಗಕಾರಕವನ್ನು ತುಂಡು ಮಾಡಿಬಿಡುತ್ತವೆ. ಆದರೆ TB bacteria ಮ್ಯಾಕ್ರೋಫಾಜ್ಗಳ ಈ ಗುಣವನ್ನೇ ವರವಾಗಿಸಿಕೊಳ್ಳುತ್ತೆ. ಯಾವಾಗ ಮ್ಯಾಕ್ರೋಫಾಜ್ಗಳು ಈ ಬ್ಯಾಕ್ಟೀರಿಯನ್ನು ನುಂಗಿ ಕೆಮಿಕಲ್ಗಳನ್ನು ಪ್ರಯೋಗಿಸುತ್ತದೆಯೋ ಇವುಗಳ ಪ್ರಭಾವವನ್ನು ತಡೆಯಲು TB ಬ್ಯಾಕ್ಟೀರಿಯಾದ ಹತ್ರ ಮೈಕೋಲಿಕ್ ಆಸಿಡ್ನಿಂದ ಕೂಡಿದಂಥ ಹೊರಪದರ ಇರುತ್ತೆ. ಇದರಿಂದ ಸಾಮಾನ್ಯವಾಗಿ ಮ್ಯಾಕ್ರೋಫಾಜ್ಗಳಿಂದ ಆಗುವಂಥ ಹಾನಿ TB ಬ್ಯಾಕ್ಟೀರಿಯಾಗಳ ಮೇಲೆ ಆಗೋದಿಲ್ಲ. ಆದರೆ ಇನ್ನೂ ವಿಷಮ ಸ್ಥಿತಿ ಅಂದರೆ ಈ ಬ್ಯಾಕ್ಟೀರಿಯಾ ಮ್ಯಾಕ್ರೋಫಾಜ್ ಕೋಶಗಳನ್ನು ಮಾರ್ಪಾಡು ಮಾಡುತ್ತೆ ಮತ್ತು ಈ ಕೋಶಗಳನ್ನೇ ಅದು ತನ್ನ ಮನೆಯಾಗಿಸಿಕೊಳ್ಳುತ್ತೆ. ಇದರಿಂದ ರೋಗ ನಿರೋಧಕ ಶಕ್ತಿಯು ಇದರ ಮೇಲೆ ಬಹುತೇಕವಾಗಿ ಯಾವುದೇ ಪ್ರಭಾವ ಬೀರದಂತೆ ಆಗುತ್ತೆ. ಆದರೆ ಇನ್ನೂ ವಿಷಮ ಸ್ಥಿತಿ ಅಂದರೆ ಅಲ್ಲಿ ಮುಂದೆ ಇದು ತನ್ನ ಸಂಖ್ಯೆಗಳನ್ನು ಹೆಚ್ಚಿಸಿಕೊಳ್ಳುತ್ತೆ.
ಬೇರೆ ಯಾವುದೇ ರೋಗಾಣುವಿನಂತೆ ವೇಗವಾಗಿ ಸಂಖ್ಯೆಗಳನ್ನು ಹೆಚ್ಚಿಸಿಕೊಳ್ಳುತ್ತಾ ನಮ್ಮ ರೋಗ ನಿರೋಧಕ ಶಕ್ತಿಯು ಕೂಡ ವೇಗವಾಗಿ ದಾಳಿ ಮಾಡುವ ಹಾಗೆ ಅದರಿಂದ ನಿರ್ನಾಮವಾಗಿ ಬಿಡುವಂತಹ ಸಾಮಾನ್ಯ ರೋಗಾಣು ಈ TB ಅಲ್ಲ. ಇದಕ್ಕೆ ಕಾರಣ ಅಂದರೆ ರೋಗಾಣುವಿನ ವಿರುದ್ಧ ಪ್ರಾಥಮಿಕ ದಾಳಿಯನ್ನು ಸಂಯೋಜಿಸುವ ಮ್ಯಾಕ್ರೋಫಾಜ್ಗಳನ್ನೇ ಇದು ತನ್ನ ಮನೆಯಾಗಿಸಿಕೊಂಡಿರುತ್ತೆ. ಮೈಕೋಬ್ಯಾಕ್ಟೀರಿಯಂ ಅವಸರ ಮಾಡೋದಿಲ್ಲ. ನಿಧಾನವಾಗಿ ತಾನು ಅಡಗಿಕೊಂಡಿರುವಂತಹ ಕೋಶವನ್ನು ತಿಂದು ಅದು ಸಂಪೂರ್ಣವಾಗಿ ಶಕ್ತಿಹೀನವಾಗಿ ಒಣಗುವವರೆಗೆ ಕಾದಿರುತ್ತೆ. ನಂತರ ಕೋಶವನ್ನು ಕೊಂದು ಹಾಕುತ್ತೆ. ಇದಾದ ಕೂಡಲೇ ಬೇರೆ ಕೋಶಗಳಿಗೆ ದಾಳಿ ಕೂಡ ಮಾಡುತ್ತೆ. ಮೈಕೋಬ್ಯಾಕ್ಟೀರಿಯಂ ನಿಧಾನವಾಗಿದ್ದರೂ ಕೂಡ ಕೋಶಗಳು ಒಣಗಿ ಸಾಯುವ ಹೊತ್ತಿಗೆ ನಮ್ಮ ಇಮ್ಯುನಿಟಿಯ ಎರಡನೇ ಹಂತ ಎಚ್ಚೆತ್ಕೊಂಡಿರುತ್ತೆ ಮತ್ತು ನಿಧಾನವಾಗಿ ಇದು ದಾಳಿಯನ್ನು ಸಂಘಟಿಸಲು ಪ್ರಾರಂಭಿಸುತ್ತೆ. ಎಚ್ಚೆತ್ತುಕೊಂಡ ಇಮ್ಯುನಿಟಿಯ ಎರಡನೇ ಹಂತ ತನ್ನ ಸೈನಿಕರಿಗೆ ಆದೇಶ ಕೊಡುತ್ತೆ. ಇದು ಮ್ಯಾಕ್ರೋಫಾಜ್ಗಳಂಥ ಬೇರೆ ಕೋಶಗಳು ಕೂಡ TB ಬ್ಯಾಕ್ಟೀರಿಯಾದ ಮೇಲೆ ದಾಳಿ ಮಾಡುವಂತೆ ಆಗುತ್ತೆ. ಆದರೆ TB ಬ್ಯಾಕ್ಟೀರಿಯಾದ ಹತ್ರ ಮೈಕೋಲಿಕ್ ಆಸಿಡ್ನಿಂದ ಕೂಡಿದ ಪದರ ಇರುತ್ತೆ. ಈ ಕೋಶಗಳು ಕೂಡ ಇದನ್ನು ಭೇದಿಸೋದು ಕಷ್ಟ ಸಾಧ್ಯ ಆಗುತ್ತೆ. ಈ ರೀತಿ ದಾಳಿ ಮಾಡುವ ಎಲ್ಲ ಕೋಶಗಳಿಗೆ TB bacteria ಸೋಂಕನ್ನು ತಗುಲಿಸುತ್ತೆ ಮತ್ತು ಒಂದು ಹಂತದಲ್ಲಿ ಇಮ್ಯುನಿಟಿಯ ಬಹಳಷ್ಟು ಕೋಶಗಳು ತಮ್ಮ ದಾಳಿಯಿಂದ ಈ ಬ್ಯಾಕ್ಟೀರಿಯಾ ಸಾಯೋದಿಲ್ಲ ಅಂತ ಗುರುತು ಮಾಡ್ಕೊತವೆ. ಆಗ ಅವು ಬ್ಯಾಕ್ಟೀರಿಯಾವನ್ನು ಸುತ್ತುವರಿಯುತ್ತವೆ ಮತ್ತು ಒಂದು ತರಹದ ಗಂಟಿನಂತಹ ಬಿಳಿ ಬಣ್ಣದ ಆಕೃತಿ ಅಲ್ಲಿ ಶೇಖರಣೆಗೊಳ್ಳುವಂತೆ ಮಾಡುತ್ತವೆ. ಇದನ್ನು ಗ್ರ್ಯಾನ್ಯುಲೋಮಾ ಅಂತ ಕರೀತಾರೆ. ಸೋಂಕಿತ ಕೋಶಗಳ ಹಾನಿಗೊಂಡಂತಹ ಮತ್ತು ಸತ್ತ ಮ್ಯಾಕ್ರೋಫಾಜ್ಗಳ ನಡುವೆ ಬ್ಯಾಕ್ಟೀರಿಯಾಗೆ ಸಂಪದ್ಭರಿತ ಮನೆ ಸಿಕ್ಕಂತೆ ಆಗುತ್ತೆ ಮತ್ತು ಅದು ಹಾಯಾಗಿ ಕಾಲವನ್ನು ತಳ್ಳುತ್ತಾ ತನ್ನ ಸಂಖ್ಯೆಗಳನ್ನು ನಿಧಾನವಾಗಿ ಹೆಚ್ಚಿಸಿಕೊಳ್ಳುತ್ತಾ ಹೋಗುತ್ತೆ. ಈ ಸಮಯದಲ್ಲಿ ಇಮ್ಯುನಿಟಿಯ ಬೇರೆ ಕೋಶಗಳು ಈ ಗ್ರ್ಯಾನ್ಯುಲೋಮಾನ ಸುತ್ತುವರಿಯುತ್ತವೆ. ಇದರಿಂದ ಬೇರೆ ಕೋಶಗಳಿಗೆ ಸೋಂಕು ತಗುಲೋದಿಲ್ಲ. ಆದರೆ ಇದರಿಂದ ಬ್ಯಾಕ್ಟೀರಿಯಾ ಹಾಯಾಗಿ ಸಮಯ ಕಳೆಯಲು ಅವಕಾಶ ಆಗುತ್ತೆ. ಇದಷ್ಟೇ ಅಲ್ಲದೆ ಈ ಸಮಯದಲ್ಲಿ TB ಬ್ಯಾಕ್ಟೀರಿಯಾನ ಸಾಯಿಸೋದಕ್ಕೆ ನಾವು ತೆಗೆದುಕೊಳ್ಳುವ ಯಾವುದೇ ಔಷಧಿ ಕೂಡ ಯಾವುದೇ ಪ್ರಭಾವವನ್ನು ಬೀರೋದಿಲ್ಲ. ಮತ್ತು ಇದರಿಂದ ನಮ್ಮ ಇಮ್ಯೂನ್ ಸಿಸ್ಟಮ್ನ ಬೇರೆ ಇನ್ನಷ್ಟು ಬಲಶಾಲಿ ಕೋಶಗಳು ಕೂಡ ಆಕ್ಟಿವೇಟ್ ಆಗೋದಿಲ್ಲ. ಇಲ್ಲಿಗೆ ಕ್ಷಯರೋಗ ಸ್ತಬ್ಧ ರೂಪವನ್ನು ಪಡೆದುಕೊಂಡಿರುತ್ತೆ. ಸೋಂಕು ನಿದ್ರಿಸುತ್ತಿರುತ್ತೆ ಮತ್ತು ಬ್ಯಾಕ್ಟೀರಿಯಾ ತನ್ನ ಕೆಲಸವನ್ನು ನಿಧಾನವಾಗಿ ಮಾಡ್ತಾ ಇರುತ್ತೆ. ಇದು ಪ್ರಸ್ತುತ ಭಾರತದಲ್ಲಿ 15 ವರ್ಷ ಮೇಲ್ಪಟ್ಟ 4 ಜನರಲ್ಲಿ ಒಬ್ಬರಿಗೆ ಇರುವಂತಹ ಸ್ಥಿತಿ. ಆದರೆ ಬ್ಯಾಕ್ಟೀರಿಯಾದ ಈ ಸ್ತಬ್ಧ ರೂಪ ಖಾಯಂ ಆಗಿರೋದಿಲ್ಲ. TBಯ ಸ್ತಬ್ಧ ರೂಪವನ್ನು ಹೊಂದಿರುವಂತಹ 10 ಜನರಲ್ಲಿ ಒಬ್ಬರಿಗೆ ಸೋಂಕು ಉಲ್ಬಣಗೊಳ್ಳುತ್ತೆ ಮತ್ತು ಅವರಿಗೆ ರೋಗದ ಲಕ್ಷಣಗಳು ಕೂಡ ಬರಲು ಪ್ರಾರಂಭಿಸುತ್ತವೆ.
ಇದನ್ನು ಆಕ್ಟಿವ್ ಟ್ಯೂಬರ್ಕುಲೋಸಿಸ್ ಅಂತ ಕರೀತಾರೆ. ಯಾವಾಗ ಇಮ್ಯೂನ್ ಸಿಸ್ಟಮ್ ತನ್ನ ಹೋರಾಟ ಸಾಕು ಎನ್ನುವ ಸ್ಥಿತಿಯನ್ನು ತಲುಪಿ ರೋಸಿ ಹೋದಾಗ ಗ್ರ್ಯಾನುಲೋಮವನ್ನು ಸೀಳಿ ಹಾಕುತ್ತೆ. ವಿಚಿತ್ರ ಅಂದರೆ ಈ ಪ್ರಕ್ರಿಯೆ ಕೂಡ ಬಹಳ ನಿಧಾನ ಆಗಿರುತ್ತೆ. ಇದು ಸೋಂಕು ತಗುಲಿದವರಲ್ಲಿ ಯಾವಾಗ ಬೇಕಾದರೂ ಕೂಡ ಆಗಬಹುದು. ಕೆಲವರಿಗೆ ಒಂದು ವರ್ಷ ತೆಗೆದುಕೊಂಡ್ರೆ ಇನ್ನು ಕೆಲವರಿಗೆ 3 ಆದ ಕೂಡಲೇ ನಮ್ಮ ಶ್ವಾಸಕೋಶಗಳಲ್ಲಿ ಸತ್ತ ಮ್ಯಾಕ್ರೋಫಾಜ್ಗಳ ಪಳೆಯುಳಿಕೆಗಳು ಮತ್ತು ಆಕ್ಟಿವ್ ಆಗಿರುವಂತಹ TB ಬ್ಯಾಕ್ಟೀರಿಯಾಗಳು ತುಂಬಿಕೊಳ್ಳುತ್ತವೆ. ಯಾವಾಗ ನಮ್ಮ ಇಮ್ಯುನಿಟಿ ಮ್ಯಾಕ್ರೋಫಾಜ್ಗಳನ್ನು ಸೀಳಿ ಬ್ಯಾಕ್ಟೀರಿಯಾಗಳನ್ನು ಹೊರಗೆ ಹಾಕುತ್ತೋ ಅವು ಇನ್ನೊಂದು ಕೋಶಕ್ಕೆ ಸೋಂಕನ್ನು ಹರಡುತ್ತವೆ. ಇದರಿಂದ ಇಮ್ಯುನಿಟಿ ಇನ್ನಷ್ಟು ಆಕ್ಟಿವೇಟ್ ಆಗುತ್ತೆ ಮತ್ತು ತನ್ನ ಕೆಲಸವನ್ನು ಇನ್ನಷ್ಟು ಜೋರು ಮಾಡುತ್ತೆ. ಆದರೆ ನಮ್ಮ ಶ್ವಾಸಕೋಶವು ಈ ರೋಗಾಣು ಮತ್ತು ಇಮ್ಯುನಿಟಿಯ ಕಲಹದಿಂದ ಆದಂತಹ ಯುದ್ಧ ಭೂಮಿಯ ವಾತಾವರಣಕ್ಕೆ ಹೊಂದ್ಕೊಂಡಿರೋದಿಲ್ಲ. ಇದರಿಂದ ಅದು ಗಾಬರಿಗೊಳ್ಳುತ್ತೆ. ಆದರೆ ಇಮ್ಯುನಿಟಿ ಇದನ್ನು ಕೇರ್ ಮಾಡೋದಿಲ್ಲ. ಬದಲಾಗಿ ರೋಗಾಣುವನ್ನು ನಿಯಂತ್ರಿಸಲು ಅದು ಬೆಂಕಿ ಉಗುಳಿದಂತೆ ಕೆಮಿಕಲ್ಗಳನ್ನು ಬಿಡುಗಡೆಗೊಳಿಸ್ತಾ ಹೋಗುತ್ತೆ. ಇದರಿಂದ ಶ್ವಾಸಕೋಶಕ್ಕೆ ಬಹಳನೇ ಹಾನಿಯಾಗುತ್ತೆ. ಹೆಚ್ಚು ಹೆಚ್ಚು ಸತ್ತ ಮ್ಯಾಕ್ರೋಫಾಜ್ಗಳು ಮತ್ತು ದ್ರವ ಶ್ವಾಸಕೋಶದಲ್ಲಿ ಶೇಖರಣೆಯಾದಂತೆ ಶ್ವಾಸಕೋಶ ಹಾನಿಗೊಳ್ಳುತ್ತಾ ಹೋಗುತ್ತೆ ಮತ್ತು ಇದರಿಂದ ಉಸಿರಾಟದ ತೊಂದರೆ ಕೂಡ ಆಗ್ತಾ ಹೋಗುತ್ತೆ. ವಿಪರೀತವಾಗಿ ಕೆಮ್ಮು ಬರುತ್ತೆ. ಕೆಮ್ಮಿದಾಗ ಬಾಯಿಯಿಂದ ರಕ್ತ ಬರುತ್ತೆ ಮತ್ತು ಇದನ್ನು ರಕ್ತವಾಂತಿ ಅಂತ ಕೂಡ ಕರೀತಾರೆ. ಈ ಹೊತ್ತಿನಲ್ಲಿ ವಿಪರೀತ ಜ್ವರ ಬರುತ್ತೆ. ರೋಗಿಯ ತೂಕ ಬಹಳಷ್ಟು ಕಡಿಮೆ ಆಗಿಬಿಡುತ್ತೆ ಮತ್ತು ಇದರಿಂದ ಸೋಂಕು ಬೇರೆ ಭಾಗಗಳಿಗೆ ಮತ್ತು ಪರಿಸರದ ಮೂಲಕ ಬೇರೆಯವರಿಗೆ ಕೂಡ ಹರಡ್ತಾ ಹೋಗುತ್ತೆ. ಇಷ್ಟೆಲ್ಲ ಆಗುವ ಹೊತ್ತಿಗೆ ರೋಗಿಗಳು ರೋಗಾಣುವಿಗೆ ದಾಸರಾಗ್ಬಿಟ್ಟಿರ್ತಾರೆ. ಸರಿಯಾದ ಚಿಕಿತ್ಸೆಯನ್ನು ತೆಗೆದುಕೊಂಡ್ರೂ ಕೂಡ ಆಕ್ಟಿವ್ TBಯ ಸ್ಥಿತಿ ಕಷ್ಟಕರವಾಗಿರುತ್ತೆ ಮತ್ತು ಕೆಲವು ತಿಂಗಳವರೆಗೆ ರೋಗಿಯನ್ನು ಇನ್ನಿಲ್ಲದಂತೆ ಕಾಡ್ಬಿಡುತ್ತೆ. ಇನ್ನು ಸರಿಯಾಗಿ ಚಿಕಿತ್ಸೆ ಪಡೆಯದೇ ಇದ್ದರೆ ಈ ಸ್ಥಿತಿ ಉಲ್ಬಣಗೊಳ್ಳುತ್ತೆ ಮತ್ತು ನಿಧಾನವಾಗಿ ರೋಗಾಣು ನಮ್ಮ ದೇಹವನ್ನು ಸಂಪೂರ್ಣವಾಗಿ ಹತೋಟಿಗೆ ತೆಗೆದುಕೊಂಡು ಬಿಡುತ್ತೆ. ರೋಗಿಯ ಕಷ್ಟಕರ ದಿನಗಳು ಕೆಲವು ತಿಂಗಳಿಂದ 10 ವರ್ಷದವರೆಗೆ ಹೋಗಬಹುದು. TB ರೋಗವು ಮಕ್ಕಳಿಗೆ ಬೇಗ ವ್ಯಾಪಿಸುತ್ತೆ. ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಪೂರ್ತಿಯಾಗಿ ಬೆಳವಣಿಗೆ ಆಗಿರೋದಿಲ್ಲ. ಈ ಕಾರಣದಿಂದ ಮಕ್ಕಳಲ್ಲಿ ರೋಗಾಣು ಬೇಗ ಗೆಲುವನ್ನು ಸಾಧಿಸಿಬಿಡುತ್ತೆ. ಇದೇ ಸ್ಥಿತಿ ವಯಸ್ಸಾದವರಲ್ಲಿ, ಬೇರೆ ಇತರೆ ರೋಗಗಳನ್ನು ಹೊಂದಿದವರಲ್ಲಿ ಅಥವಾ ಯಾವುದೇ ಕಾರಣದಿಂದ ಇಮ್ಯುನಿಟಿ ವೀಕ್ ಆದವರಲ್ಲಿ ಸೋಂಕು ರೋಗವಾಗಿ ಬೇಗ ಬದಲಾಗುತ್ತೆ. ರೋಗ ಉಲ್ಬಣಗೊಂಡ ನಂತರ ಶ್ವಾಸಕೋಶ ಸಂಪೂರ್ಣ ಶಕ್ತಿಹೀನವಾಗುತ್ತೆ ಮತ್ತು ಸೋಂಕು ಬೇರೆ ಭಾಗಗಳಿಗೂ ಕೂಡ ಹರಡ್ತಾ ಹೋಗುತ್ತೆ ಮತ್ತು ಒಂದು ದಿನ ರೋಗಿಯ ಅಂತ್ಯಕ್ಕೆ ಇದು ಕಾರಣ ಆಗುತ್ತೆ. ಜಗತ್ತಿನಾದ್ಯಂತ ಪ್ರತಿ ವರ್ಷ ಸುಮಾರು 25 ಲಕ್ಷ ಜನ TBಯಿಂದ ಸಾವನ್ನಪ್ಪುತ್ತಾರೆ. TB ನಿಧಾನವಾಗಿ ಕೊಲ್ಲುವಂಥ ರೋಗ.
ಕೋವಿಡ್ನಂತೆ ಬೆಳಗಾಗುವುದರಲ್ಲಿ ಲಕ್ಷಾಂತರ ಜನರಿಗೆ ಹರಡಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸುವಂತಹ ಸ್ಥಿತಿ ಇದರಿಂದ ಆಗೋದಿಲ್ಲ. TB ಸೋಂಕು ತಗುಲಿದ್ರೂ ಕೂಡ ರೋಗವಾಗಿ ಪರಿವರ್ತನೆ ಆಗೋದು ಬಹಳ ನಿಧಾನ. ಈಗಿನ ವೈದ್ಯಕೀಯ ಬೆಳವಣಿಗೆಯ ಹೊರತಾಗಿಯೂ ಈಗಲೂ TB ನಮ್ಮನ್ನು ನಿಧಾನವಾಗಿ ಕೊಲ್ತಾ ಇರುವಂತಹ ಭೂತ. TB ಬ್ಯಾಕ್ಟೀರಿಯಾದ ಉದ್ದೇಶ ಬದುಕೋದು, ತನ್ನ ಸಂಖ್ಯೆಯನ್ನು ಹೆಚ್ಚಿಸಿಕೊಳ್ಳೋದು. ಇದಕ್ಕಾಗಿ ಇದು ರೋಗ ನಿರೋಧಕ ಶಕ್ತಿಯನ್ನು ಮಾರ್ಪಾಡು ಮಾಡುತ್ತೆ. TB ರೋಗ ಹೆಚ್ಚಾಗಿ ಹರಡೋದು ರೋಗಿಗಳ ಕುಟುಂಬ, ಸ್ನೇಹಿತರು, ಸಹೋದ್ಯೋಗಿಗಳು ಅಥವಾ ನೆರೆಹೊರೆಯವರಿಗೆ. ಒಬ್ಬ ಆಕ್ಟಿವ್ TB ರೋಗಿಯು ಒಂದು ವರ್ಷಕ್ಕೆ 5ರಿಂದ 15 ಜನಕ್ಕೆ ರೋಗವನ್ನು ಹರಡ್ತಾರೆ ಮತ್ತು ಬಹಳಷ್ಟು ಸಾರಿ ಇದು ರೋಗಿಗಳು ಕೆಮ್ಮಿದಾಗ ಮತ್ತು ಉಸಿರಾಡಿದಾಗ ಹೊರಸೂಸುವಂತಹ ಹನಿಗಳಿಂದ ಹರಡುತ್ತೆ ಮತ್ತು ಕೆಲವೇ ಕೆಲವು ಸಂದರ್ಭಗಳಲ್ಲಿ ಮುಖ್ಯವಾಗಿ ಹಾಲಿನಿಂದ ಕೂಡ ಹರಡುತ್ತೆ. TB ಜಾಸ್ತಿ ಜನರು ಇರುವಂತಹ ಜಾಗಗಳಲ್ಲಿ, ಸರಿಯಾಗಿ ಗಾಳಿಯಾಡದೇ ಇರುವಂತಹ ಜಾಗಗಳಲ್ಲಿ ಹರಡುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಸಕ್ರಿಯ ಕ್ಷಯ ರೋಗಗಳು 4 ತಿಂಗಳ ಒಳಗೆ 4 ವಿಭಿನ್ನ ಆಂಟಿಬಯೋಟಿಕ್ಗಳ ಬಳಕೆಯಿಂದ ಗುಣವಾಗ್ಬಿಡ್ತವೆ. ಪ್ರತಿ ವರ್ಷ ಪ್ರಕರಣಗಳು ಬರುತ್ತಿದ್ರೂ ಜನರು ಮಾತ್ರ ಈ ರೋಗವನ್ನು ನಿರ್ಲಕ್ಷಿಸ್ತಾರೆ ಮತ್ತು ಆಂಟಿಬಯೋಟಿಕ್ಗಳನ್ನು ಸರಿಯಾಗಿ ಬಳಸದ ಕಾರಣ ಇವತ್ತು ಹಲವಾರು ಡ್ರಗ್ ರೆಸಿಸ್ಟೆನ್ಸ್ TB ಬ್ಯಾಕ್ಟೀರಿಯಾಗಳು ಉದ್ಭವಿಸಿವೆ. TBಯ ವಿರುದ್ಧ BCGVaccine ಇದೆ. ಇದನ್ನು ಭಾರತ ಸರ್ಕಾರ 1985ರಿಂದಲೂ ಕೂಡ ಉಚಿತವಾಗಿ ಕೊಡ್ತಾ ಇದೆ. ಆದರೆ ಈ ಲಸಿಕೆ ಕೇವಲ ತಾತ್ಕಾಲಿಕ ರಕ್ಷಣೆಯನ್ನು ನೀಡುತ್ತೆ. ಜಾಗರೂಕತೆ, ಆಂಟಿಬಯೋಟಿಕ್ಗಳ ಸರಿಯಾದ ಬಳಕೆ, TB ಬಗೆಗಿನ ಶಿಕ್ಷಣ ಈ ರೋಗವನ್ನು ತಡೆಗಟ್ಟುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಈ ವಿಡಿಯೋದಲ್ಲಿ ನಾವು ನೀಡಿದ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಿಮಗನ್ಸಿದ್ರೆ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ನೋಟಿಫಿಕೇಷನ್ನ ಒತ್ತಿ. ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಸಲಹೆ, ಪ್ರಶ್ನೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.